ಫ್ರೆಂಡ್ಸ್, ಇವಾಗವರೆಗೂ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡಿ ಉದ್ಯೋಗ ಮಾಹಿತಿಯನ್ನು ಮೊದಲಿಗೆ ಪಡೆಯಲು. Hi friends, welcome to Knowledge 4u Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. Friends, Geological Survey of India, Government of India ಕೆಳಗಡೆ ಬರುತ್ತೆ ಸೆಂಟ್ರಲ್ ಗೌರ್ಮೆಂಟ್ ಜಾಬು. ಇದ್ರದ್ದು ರೀಜನಲ್ ಆಫೀಸ್ ಇದೆ ಸೌತ್ ಇಂಡಿಯಾದಲ್ಲಿ, ಅಂದರೆ ಬೆಂಗಳೂರು, ಹೈದರಾಬಾದು, ಇಲ್ಲೆಲ್ಲ ಅವರು ಡ್ರೈವರ್ಸ್ ಬೇಕಂತ ರಿಕ್ರೂಟ್ಮೆಂಟ್ ತಂದಿದ್ದಾರೆ. ನೋಡ್ಕೊಳ್ಳಿ, ಇದು ಎಂಪ್ಲಾಯ್ಮೆಂಟ್ ನ್ಯೂಸಲ್ಲಿ ಬಂದಿದೆ. ಎಂಪ್ಲಾಯ್ಮೆಂಟ್ ನ್ಯೂಸ್ ಡೇಟ್ ಬಂದು 27 ಏಪ್ರಿಲ್ರಿಂದ 3 ಮೇ 2019. ಏನಿದು ಡೀಟೇಲ್ ಆಗಿ ಹೇಳ್ತೀನಿ. ಯಾರು ಎಲಿಜಿಬಲ್ ಇದ್ದೀರಾ, SSLC pass ಆಗಿದ್ರೆ ಅಪ್ಲೈ ಮಾಡ್ಬೋದು. ಅದ್ರ ಜೊತೆಗೆ ಡ್ರೈವಿಂಗ್ ಲೈಸೆನ್ಸ್ ಇರಬೇಕು. ಇನ್ನೂ 2-3 ಕಂಡೀಷನ್ಸ್ ಇದೆ, ಅದು ಸ್ಯಾಟಿಸ್ಫೈ ಆದರೆ ನೀವು ಅಪ್ಲೈ ಮಾಡ್ಬೋದು. ಡೈರೆಕ್ಟ್ ರೆಕ್ರೂಟ್ಮೆಂಟ್ ಇರುತ್ತೆ, ನಿಮ್ಗೇನು ಎಕ್ಸಾಮ್ ಇರಲ್ಲ. ಏನಿದು ಎಲ್ಲ ಡೀಟೇಲ್ ಆಗಿ ಹೇಳ್ತೀನಿ, ವೀಡಿಯೋನ ನೋಡ್ತಾ ಇರಿ. ನಿಮಗೋಸ್ಕರ ಮೊದಲಿಗೆ ಜಾಬ್ Notification ತರ್ತೀನಿ. ಒಂದು ಲೈಕು ಮಾಡಿ ಮತ್ತು ಶೇರ್ ಮಾಡಿ. ನಡೀರಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ನಿಮಗೆ ಹುದ್ದೆ ಹೆಸರು ಬಂದು ಆರ್ಡಿನರಿ ಗ್ರೇಡ್ Driver ಹುದ್ದೆ ಹೆಸರು. ಜಿಯೋಲಾಜಿಕಲ್ ಸರ್ವೆ ಆಫ್ ಇಂಡಿಯಾ ಇದ್ರದ್ದು ರೀಜನಲ್ ಆಫೀಸ್ ಇದೆ ಸೌತ್ ಇಂಡಿಯಾದಲ್ಲಿ. ಎಲ್ಲೆಲ್ಲಂದರೆ ಆಂಧ್ರ ಪ್ರದೇಶ, ತೆಲಂಗಾಣ, ಕರ್ನಾಟಕ ಆ್ಯಂಡ್ ಗೋವಾ, ತಮಿಳ್ನಾಡು, ಪಾಂಡಿಚೇರಿ, ಕೇರಳ. ನೀವು ಒಟ್ಟು ಹುದ್ದೆಗಳು ಬಂದು ಇಲ್ಲಿ 37 ಒಟ್ಟು ಹುದ್ದೆಗಳು. ಕರ್ನಾಟಕ ಮತ್ತು ಗೋವಾ ಬಂದು 10 ಹುದ್ದೆಗಳೈತೆ Driver ದು. ಫ್ರೆಂಡ್ಸ್, ನಿಮ್ಮದು ಜಾಬ್ ಲೊಕೇಶನ್ ಎಲ್ಲಾಗ್ಬೋದು ಅಂದರೆ ಬೆಂಗಳೂರು ಮತ್ತು ಮಂಗಳೂರಲ್ಲಿ ನಿಮಗೆ ಜಾಬ್ ಲೊಕೇಶನ್ ಆಗುತ್ತೆ. ಇಲ್ಲಿ ಎರಡೇ ಕಡೆ ನಿಮ್ಮ ಜಾಬ್ ಲೊಕೇಶನ್ ಆಗುತ್ತೆ. ಅದಾದಮೇಲೆ ನಿಮಗೆ ಸ್ಯಾಲ್ರಿ ಎಷ್ಟಿರುತ್ತೆ ಅಂದರೆ ಪ್ರತಿ ತಿಂಗಳು 19,900 ರೂಪಾಯಿಂದ 63,000ವರೆಗೂ, 63,200 ರೂಪಾಯಿವರೆಗೂ ನಿಮಗೆ ಸ್ಯಾಲ್ರಿ ರೇಂಜ್ ಇರುತ್ತೆ. ಅದ್ರ ಜೊತೆಗೆ ನಿಮ್ಮ ಸೆಂಟ್ರಲ್ ಗೌರ್ಮೆಂಟ್ ಜಾಬು, ಅದ್ರ ಜೊತೆಗೆಲ್ಲ ಅಲವೆನ್ಸಸ್ ಎಲ್ಲ ಇರುತ್ತೆ. ಅದಾದಮೇಲೆ ಫ್ರೆಂಡ್ಸ್, ಇದು Group C non ministerial non gazetted ಬರುತ್ತೆ ಸೆಂಟ್ರಲ್ ಗೌರ್ಮೆಂಟ್ ಜಾಬ್ದು. ನಂಬರ್ ಆಫ್ ಪೋಸ್ಟ್ ಬಂದು 37 ಐತೆ. ಅನ್ರಿಸರ್ವರಲ್ಲಿ 18 ಪೋಸ್ಟು, OBC 9, SCL 5, ST 2 ಮತ್ತು EWS ಅಲ್ಲಿ 3 ಪೋಸ್ಟ್ ಇದೆ. ಅದಾದಮೇಲೆ ಇದರ ರೀಜನ್ ವೈಸ್ ಕೊಟ್ಟಿದ್ದಾರೆ. ಕರ್ನಾಟಕ ಮತ್ತು ಗೋವಾದಲ್ಲಿ 10 ಹುದ್ದೆಗಳು, ಮತ್ತು ಆಂಧ್ರ ಪ್ರದೇಶದಲ್ಲಿ 10, ತಮಿಳುನಾಡು ಮತ್ತು ಪಾಂಡಿಚೇರಿ 4, ತೆಲಂಗಾಣ 8 ಮತ್ತು ಕೇರಳದಲ್ಲಿ 4 ಹುದ್ದೆಗಳು ಫ್ರೆಂಡ್ಸ್. ಅದಾದಮೇಲೆ ಏಜ್ ಲಿಮಿಟು ಸಹ ಕೊಟ್ಟಿದ್ದಾರೆ. ಮಿನಿಮಮ್ಮು 18 ವರ್ಷ, ಮ್ಯಾಕ್ಸಿಮಮ್ ಬಂದು 25 ವರ್ಷ. ಏನಾದರೂ ನೀವು ಡಿಪಾರ್ಟ್ಮೆಂಟಲ್ ಕ್ಯಾಂಡಿಡೇಟ್ಸ್ ಇದ್ದರೆ ನಿಮಗೆ 40 ವರ್ಷ ನಿಮಗೆ ಇದು ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ರಿಲ್ಯಾಕ್ಸೇಷನು ಸಿಗುತ್ತೆ SC ST OBC ಅವ್ರಿಗೆ. SC ST ಅವ್ರಿಗೆ 5 ವರ್ಷ, OBC ಅವ್ರಿಗೆ 3 ವರ್ಷ.
ಫ್ರೆಂಡ್ಸ್, ಅದಾದಮೇಲೆ ಎಜುಕೇಷ್ನಲ್ ಕ್ವಾಲಿಫಿಕೇಷನು ಮೆಟ್ರಿಕ್ಯುಲೇಷನ್ SSLC pass ಆಗಿದ್ದರೆ ನೀವು ಅಪ್ಲೈ ಮಾಡಬಹುದು. ಅದ್ರ ಜೊತೆಗೆ ನಿಮ್ಮ ಕಡೆ driving licence, light motor vehicle ಇರಬೇಕು ಮತ್ತು ಹೆವಿ ಮೋಟರ್ ವೆಹಿಕಲ್ಲು ಇರಬೇಕು. ಅದ್ರ ಜೊತೆಗೆ 3 ವರ್ಷ ಅವ್ರ ಎಕ್ಸ್ಪೀರಿಯನ್ಸ್ ಕೇಳಿದ್ದಾರೆ. 3 ವರ್ಷ ನೀವು ಗಾಡಿ ಓಡಿಸಿರ್ಬೇಕು. ಅದಾದಮೇಲೆ ನಿಮಗೆ ರಿಪೇರ್ ಆ್ಯಂಡ್ ಮೇಂಟೆನೆನ್ಸ್ ಮಾಡ್ಕೊಳ್ಳೋಕ್ಕೆ ಬರಬೇಕು ವೆಹಿಕಲ್ನ. ಈ ಕಂಡೀಷನ್ನ ಇಟ್ಟಿದ್ದಾರೆ ಅವರು. ಅದಾದಮೇಲೆ ನಿಮಗೆ ಫ್ರೆಂಡ್ಸ್, ನಿಮಗೆ ಹೇಗೆ ಆಯ್ಕೆ ವಿಧಾನ ಮಾಡ್ತಾರೆ, ಸೆಲೆಕ್ಷನ್ ಪ್ರೊಸೆಸ್ ಅಂದರೆ ಡೈರೆಕ್ಟ್ ಇರುತ್ತೆ, ಟ್ರೇಡ್ ಟೆಸ್ಟ್ ಅಂತ ಇಟ್ಟಿದ್ದಾರೆ. ಇದರಲ್ಲಿ ಏನೇನು ಬರುತ್ತೆ ಅಂದರೆ ನೀವು able to read the English numbers and figures ಅಂತ ಹೇಳಿದ್ದಾರೆ. ನೀವು ಇಂಗ್ಲೀಷ್ನ ಓದಬೇಕಾಗತ್ತೆ, ಫಿಗರ್ಸ್ನ ಐಡೆಂಟಿಫೈ ಮಾಡಬೇಕಾಗತ್ತೆ. ಅದಾದಮೇಲೆ ನಿಮಗೆ ಟ್ರಾಫಿಕ್ ರೂಲ್ಸ್ ರೆಗ್ಯುಲೇಷನ್ ಬಗ್ಗೆ ಕೇಳ್ತಾರೆ, ನಿಮ್ಮ ನಾಲೆಜ್ ಇದೆಯಾ ಇಲ್ಲ ಅಂತ. ಅದಾದಮೇಲೆ ನಿಮಗೆ ಗಾಡಿನ ಚಿಕ್ಕ ಚಿಕ್ಕ ಮೈನರ್ಸು ರಿಪೇರ್ಸು ಎಲ್ಲ ಮೇಂಟೈನ್ ಮಾಡೋಕ್ಕೆ ಬರುತ್ತಾ ಇಲ್ಲ ಚೆಕ್ ಮಾಡ್ತಾರೆ. ಅದಾದಮೇಲೆ to change the wheels and correctly ಅಂತ ಹೇಳಿದರೆ ನಿಮ್ಮ ಗಾಡಿನ ವೀಲು ನೀವು ಚೇಂಜ್ ಮಾಡ್ಕೊತೀರಾ, ಕೆಪಾಸಿಟಿ ಗೊತ್ತಿದೆಯಾ ಎಲ್ಲ ಅಂತ ಚೆಕ್ ಮಾಡ್ತಾರಷ್ಟೇ. ಇದನ್ನು ಟ್ರೇಡ್ ಟೆಸ್ಟ್ ಅಂತ ಮಾಡಿದ್ದಾರೆ. ಇದನ್ನು ಅವರು ಇದೇ ಡೈರೆಕ್ಟ್ ರೆಕ್ರೂಟ್ಮೆಂಟು, ಅವರು ಕಾಲ್ ಫಾರ್ ಮಾಡ್ತಾರೆ ನಿಮಗೆ. ನೀವು ಅಪ್ಲೈ ಮಾಡಿದ್ಮೇಲೆ ನೀವು ಹೋಗಿ ಟ್ರೇಡ್ ಟೆಸ್ಟ್ ಕೊಟ್ಟು ಬರಬೇಕಾಗತ್ತೆ ಫ್ರೆಂಡ್ಸ್. ಅದಾದಮೇಲೆ ಫ್ರೆಂಡ್ಸ್, ಇದನ್ನು ಹೇಗೆ ಅಪ್ಲೈ ಮಾಡಬೇಕಂದ್ರೆ ಒಂದು ಫಾರ್ಮ್ ಕೊಟ್ಟಿದ್ದಾರೆ ನೋಟಿಫಿಕೇಷನಲ್ಲಿ, ಅದನ್ನು ಫಿಲಪ್ ಮಾಡಿ ನಿಮ್ಮ SSLC marks card, caste income certificate, driving licence xerox ಮಾಡಿ ಅದ್ರ ಮೇಲೆ ಸೆಲ್ಫ್ ಅಟೆಸ್ಟೆಡ್ ಮಾಡಿ ನೀವು ಸ್ಪೀಡ್ ಪೋಸ್ಟ್ ಮಾಡಬೇಕಾಗತ್ತೆ ಅವರ ಅಡ್ರೆಸ್ಗೆ. ಅಡ್ರೆಸ್ ಬಂದು ನಿಮಗೆ Additional Director General and Head of the Department, Geological Survey of India, Southern Region, Hyderabad. ಈ ಅಡ್ರೆಸ್ಗೆ ನೀವು ಕಳಿಸ್ಬೇಕಾಗತ್ತೆ. ಎನ್ವಲಪ್ ಮಾಡಿ ನಿಮ್ಮ ಹುದ್ದೆ ಹೆಸರು ಬರೆದು ನೀವು ಸೆಂಡ್ ಮಾಡಬೇಕಾಗತ್ತೆ. ಫ್ರೆಂಡ್ಸ್, ಈ ಫಾರ್ಮನ್ನು ಫಿಲಪ್ ಮಾಡಬೇಕಾಗತ್ತೆ. ನೀವು ಈ ಫಾರ್ಮ್ನ ಫಿಲಪ್ ಮಾಡಿ ನಿಮ್ಮ ಡಾಕ್ಯುಮೆಂಟ್ ಜೊತೆ ಎನ್ವಲಪ್ ಮಾಡಿ ಆ ಅಡ್ರೆಸ್ಗೆ ಸೆಂಡ್ ಮಾಡಿ. ಮಿನಿಮಮ್ ಒಂದು ತಿಂಗಳ ಒಳಗಡೆ ಸೆಂಡ್ ಮಾಡಿಬಿಡಿ. ಇದು ಎಂಪ್ಲಾಯ್ಮೆಂಟ್ ನ್ಯೂಸ್ ಬಂದು ನಿಮಗೆ 27 ಏಪ್ರಿಲ್ ಅಂತ ಹೇಳಿದ್ದಾರೆ. ಒಂದು ತಿಂಗಳ ಒಳಗಡೆ ನೀವು ಕಳಿಸ್ಬಿಡಿ ಯಾರು ಇಂಟ್ರೆಸ್ಟ್ ಇದ್ದೀರಾ. ಹೇಳಿದ್ದೀನಿ, ಜಾಬ್ ಲೊಕೇಶನ್ ಬಂದು ಬೆಂಗಳೂರು ಮತ್ತು ಮಂಗಳೂರು ಆಗುತ್ತೆ, ಎರಡು ಕಡೆ ಆಗುತ್ತೆ ಅಷ್ಟೇ ಕರ್ನಾಟಕದಲ್ಲಿ ಹೇಳಬೇಕಂದ್ರೆ. ಫ್ರೆಂಡ್ಸ್, ಏನಾದರೂ ಈ ಹುದ್ದೆ, ಈ ಜಾಬ್ ನೋಟಿಫಿಕೇಷನ್ ಇಷ್ಟ ಆದರೆ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you friends.